ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ತಂತ್ರ ಬಂದುಬಿಟ್ಟು ವಶೀಕರಣ ಬಗ್ಗೆ. ವಶೀಕರಣ ಬಗ್ಗೆ ಅಂದರೆ ಒಂದು ಲಿಂಬೆಹಣ್ಣಿನ ಸಹಾಯದಿಂದ, ಒಂದು ಲವಂಗದಿಂದ ನೀವು ಯಾರನ್ನಾದರೂ ಸಹ ಇಷ್ಟಪಡಬೇಕು ಅಂತ ಅಂದ್ಕೊಂಡಿದ್ದರೆ ಅಥವಾ ಸಂಭೋಗ ವಶೀಕರಣ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಅವರು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಹೇಳೋಕ್ಕಾಗ್ತಾ ಇಲ್ಲ, ಏನು ಮಾಡಿದ್ರು ಸಹ ಅವರು ನಮ್ಮ ಕೈಯಲ್ಲಿ ಕಾಂಟ್ಯಾಕ್ಟಲ್ಲಿ ಬರ್ತಾ ಇಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ವಿಡಿಯೋದಲ್ಲಿ ನೋಡಿದ್ರು ಸಹ ಪರಿಹಾರ ಆಗಲಿಲ್ಲ ಅಂದರೂ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಪ್ಪ ಅಂದರೆ ಒಂದು ಲಿಂಬೆಹಣ್ಣು, ಒಂದು ಲವಂಗವನ್ನು ತಗೊಳ್ಬೇಕಾಗ್ತದೆ. ತಗೊಂಡ ನಂತರ ಒಂದು ಕಪ್ಪು ಮಾರ್ಕರು, ಒಂದು ಕಪ್ಪು ಬಟ್ಟೆ, ಇಷ್ಟನ್ನು ತಗೊಂಡು ವೀಕ್ಷಕರೇ, ನೀವು ಯಾರನ್ನು ಸಂಭೋಗ ವಶೀಕರಣ ಮಾಡ್ಕೊತೀರಿ ಅವರ ಹೆಸರನ್ನು ಆ ಲಿಂಬೆಹಣ್ಣಿನ ಮೇಲೆ ಬರಿಬೇಕಾಗ್ತದೆ. ಬರೆದ ನಂತರ ಆ ಒಂದು ಲವಂಗ ಏನಿರುತ್ತೆ ನೋಡಿ, ಆ ಯಾವ ಜಾಗದಲ್ಲಿ ಹೆಸರು ಬರೆದಿರ್ತೀರಲ್ಲ ಅಲ್ಲೇ ನೀವು ಆ ಒಂದು ಲವಂಗವನ್ನು ಚುಚ್ಚಬೇಕಾಗ್ತದೆ. ಚುಚ್ಚಿದ ನಂತರ ನೀವೇನು ಮಾಡಬೇಕಂದ್ರೆ ಆ ಒಂದು ಕಪ್ಪು ವಸ್ತ್ರ ಅಥವಾ ಕಪ್ಪು ಬಟ್ಟೆ ಆಗಿರ್ಬೋದು, ಆ ಬಟ್ಟೆಯಲ್ಲಿ ಕಟ್ಬಿಟ್ಟು ಎಡಗೈಯಲ್ಲಿ ಹಿಡ್ಕೊಂಡು ಒಂದು ಸರಳವಾದ ಮಂತ್ರ ಹೇಳಿ. ಆ ಮಂತ್ರ ಬಂದುಬಿಟ್ಟು ಓಂ ಕ್ಲೀಂ ಲೀಂ ಕ್ಲೀಂ ಅವ್ರ ಹೆಸರಿರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಸಂಗೀತ ಅಂತ ಅನ್ಕೊತೀನಿ. ಸಂಗೀತ ವಶಂ ಸಂಗೀತ ವಶಂ ಅಂತ ಹೇಳಿಬಿಟ್ಟು ಒಂದು ಇಲ್ಲ ಅಂದರೆ ಒಂದು 21 ಬಾರಿ ಅಥವಾ 12 ಬಾರಿ ಒಂದು ಮಂತ್ರವನ್ನು ಪಠನೆ ಮಾಡಿ, ನಿಮ್ಮ ಕೈಯಿಂದ ಎಷ್ಟಾಗುತ್ತೆ ಪಠನೆ ಮಾಡಿಬಿಟ್ಟು ವೀಕ್ಷಕರೇ, ಪಠನೆ ಮಾಡಿಬಿಟ್ಟು ನೀವು ಏನು ಮಾಡಬೇಕಂದ್ರೆ ಅವರು ಯಾವ ದಿಕ್ಕದಲ್ಲಿ ಇರ್ತಾರೆ, ಯಾವ ಜಾಗದಲ್ಲಿ ಇರ್ತಾರೆ ಆ ಜಾಗಕ್ಕೆ ಹೋಗಿ ಬಿಸಾಕ್ ಬನ್ನಿ ಸಾಕು. ನೀವು ನೋಡಿ, ಕೇವಲ 1 ಇಲ್ಲ 2 ದಿನದಲ್ಲಿ ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.